ಹುಬ್ಬಳ್ಳಿ ಸುದ್ದಿ. ಸುನೀಲ್ ಕುಮಾರ್ ಜಿ ಚಿತ್ರಗಾರ ಇವರಿಗೆ ರಾಷ್ಟ್ರಮಟ್ಟದ ಸಾಧಕ ವಿಭೂಷಣ ಪ್ರಶಸ್ತಿಗೆ ಆಯ್ಕೆ. ಕವಿತ್ತ ಕರ್ಮಮಣಿ ಫೌಂಡೇಶನ್ ಸಂಚಾಲಕರಾದ ಲಾಲಾಸಾಬ್ ಫೆಂಡಾರಿ 25-26ನೇ ಸಾಲಿನ ರಾಷ್ಟ್ರಮಟ್ಟದ ಸಾಧಕ ವಿಭೂಷಣ ಪ್ರಶಸ್ತಿಗೆ ಹುಬ್ಬಳ್ಳಿಯ ಚಿತ್ರಕಲಾವಿದರಾದ ಸುನೀಲ್ ಕುಮಾರ್ ಜಿ ಚಿತ್ರಗಾರ್ ಇವರ ನೆಲ, ಜಲ, ಭಾಷೆ, ಸಂಸ್ಕೃತಿ ಮತ್ತು ಚಿತ್ರಕಲಾ ಸಾಧನೆಗೆ ರಾಷ್ಟ್ರಮಟ್ಟದ ಸಾಧಕ ವಿಭೂಷಣ ಪ್ರಶಸ್ತಿಯನ್ನು ಮಹನೀಯರಿಗೆ ನೀಡಲು ನಮಗೆ ತುಂಬಾ ಹರ್ಷವೆನಿಸುತ್ತದೆ ಎಂದು ಕೆಕೆ ಫೌಂಡೇಶನ್ ಸಂಚಾಲಕರಾದ ಲಾಲಾ ಸಾಬ್ ಫೆಂಡಾರಿಯವರು ನಮ್ಮ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ತಿಳಿಸಿದ್ದಾರೆ. Bureau report, Amar N Kamble.